ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ದಿವಂಗತ ಶ್ರೀ ಆನಂದ್ ಸಾಹುಕಾರ್ ಅವರ ಹದಿನೈದನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆನಂದ್ ಸಾಹುಕಾರ್ ಅವರು ಬಹಳ ಸರಳ ಸಜ್ಜನ ವ್ಯಕ್ತಿ. ಯಾವ ಜಾತಿ ಭೇದ ಭಾವವನ್ನು ಮಾಡದೆ ಕಷ್ಟ ಅಂತ ಬಂದವರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡುತ್ತಾ ಜನರ ಮನೆ ಮಾತಾಗಿದ್ರು. ಇನ್ನು ಅವರು ಸುರಪುರ ತಾಲೂಕು ಹಾಗೂ ಹುಣಸಗಿ ತಾಲೂಕಿನಾದ್ಯಂತ ಜನಸೇವೆ ಸಲ್ಲಿಸಿದ್ದಾರೆ. ನೊಂದವರಿಗೆ ಪರಿಹಾರ ಒದಗಿಸಿಕೊಡುವಲ್ಲಿ ಬಹಳ ಯಶಸ್ವಿಯಾಗಿದ್ದ ಕಾರಣದಿಂದ ನಾರಾಯಣಪುರ ಶ್ರೀ ಆನಂದ ಸಾಹುಕಾರ್ ಅವರ ಅಭಿಮಾನಿ ಬಳಗದಿಂದ ಪುಣ್ಯಸ್ಮರಣೆಯ ಪ್ರಯುಕ್ತ ಚೌಕ್ ನಿರ್ಮಾಣ ಮಾಡಿ ಪೂಜೆ ಸಲ್ಲಿಸಿ ಸ್ಮರಿಸಲಾಯಿತು. ಅವರ ಮಗನಾದ ರವಿಚಂದ್ರ ಆನಂದ್ ಸಾಹುಕಾರ್ ಅವರು ಅವರ ತಂದೆಯ ಮಾರ್ಗವಾಗಿ ಜನಸೇವೆ ಮಾಡುತ್ತಾ ಬಂದಿದ್ದಾರೆ. ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಅಂತ ಬೇಡಿಕೊಂಡರು. ಈ ಸಂದರ್ಭದಲ್ಲಿ ರವಿಚಂದ್ರ ಆನಂದ ಸಾಹುಕಾರ್, ಪರಮಣ್ಣ, ದಕ್ಷಾಧಿಪತಿ, ಅಂಬರೀಷ ಹಾಗೂ ಸುತ್ತಮುತ್ತ ಗ್ರಾಮಗಳಿಂದ ಆಗಮಿಸಿದ ಆನಂದ್ ಸಾಹುಕಾರ್ ಅಭಿಮಾನಿಗಳ ಬಳಗದ ಅಭಿಮಾನಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ Huligesh Rajawala, Jai Bhim news twenty four into seven. ಇದು ಬಹುಜನರ ನ್ಯಾಯಕ್ಕಾಗಿ.
ಬೇಡ ಬಿಡು ಸರ್.
ಹ್ಮ್ ಹ್ಮ್ ಬಾ.
ವಿಡಿಯೋ ಮಾಡಿದ್ದೆ.